ಇಲ್ಲಿಂದ ನೋಡಿ ನೋಡಿ ಕೇಳ್ರಿ.
ಯಾವಾಗ ಬರ್ಬೇಕು?
ಹ್ಞೂ ರೀ ಯಜಮಾನ್ರ ನಮಸ್ತೆ.
ಹಾಂ ನಮಸ್ತೆ ರೀ.
ನಿಮ್ಮ ಹೆಸರು?
ಮಾದೇವಪ್ಪ.
ಮಾದೇವಪ್ಪ.
ಹಾಂ,
ಓಕೆ, ಇವು ಯಾವ ತಳಿ ಇವು? ಇಲ್ಲೊಂದ್ ಜೊತೆ ಎತ್ತದವು, ಅಣ್ಣಾರ್ ಸಿಕ್ಕಿದ್ರು ಹೊರಗ. ಎತ್ ಮಾತ್ರ ಹಸ್ತದವು, ಹಂಗ ಚಿಗಿರಿ ಚಿಗಿರಿ ಇದ್ದಂಗ ಅದವು, ಚೆನ್ನಾಗದವು. ಅದು ವ್ಯಾಪಾರಸ್ಥರ ರೈತರು ರೀ, ವ್ಯಾಪಾರಸ್ಥರ ರೈತರು ಎರಡು ಕೂಡ.
ಎರಡು ಕುಡಿಯರಿ, ವ್ಯಾಪಾರ ರೈತರು. ಹೌದು.
ಸರಿ ಅಣ್ಣ, ನಿಮ್ ನಂಬರ್? ಅಣ್ಣಾರ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಕಿರಣ್ ಅಂತ.
ಕಿರಣ್. ನಮಸ್ಕಾರ ಸ್ನೇಹಿತರೆ, ಇವತ್ತು ರಾಣೆಬೆನ್ನೂರು ಎತ್ತಿನ ಮಾರ್ಕೆಟಿಗೆ ಬಂದವು ನೋಡ್ರಿ. ಆ, ಚೆನ್ನಾಗೈತೆ ಮಾಲ್. ಬರ್ರಿ ಅಣ್ಣಾರಿಗೆ ಕೇಳೋಣ ಎಲ್ಲಾರ್ಗು ಮಾಹಿತಿ ಏನ್ ನೋಡುದು ಅಂತಂದು. ಆ ಕಡೆನೂ ಅದಾವು ಎತ್ತು, ಬರ್ರಿ ಕೇಳೋಣ ಮಾಹಿತಿ. ಆ, ಸ್ನೇಹಿತರೆ, ಇಲ್ಲೊಂದ್ ಜೊತೆ ಎತ್ತದ ನೋಡ್ರಿ ಇಲ್ಲಿ. ಆ, ಚೆನ್ನಾಗದವು ನೋಡ್ರಿ ಇಲ್ಲಿ. ಮಾಹಿತಿ ಕೇಳೋಣ ಇವ್ರಿಗೆ ಅಣ್ಣಾರಿಗೆ. ಓಕೆ ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಪ್ರವೀಣ್ ರೀ.
ಪ್ರವೀಣ್. ಓಕೆ ಅಣ್ಣ, ಯಾವ ಊರು?
ಕಲೇದವ್ರು ಕಲೇದವ್ರು
ಹಾ, ಕಲ್ಲೇದೇವ್ರು, ಕಲ್ಲೇದೇವ್ರ ಅಂತ ನೋಡ್ರಿ ಇಲ್ಲಿ. ಇಲ್ಲಿಂದ ನೋಡಿ ನೋಡಿ ಕೇಳ್ರಿ.
ಯಾವಾಗ ಬರ್ಬೇಕು?
ಹ್ಞೂ ರೀ, ಹ್ಞೂ ರೀ, ಬರ್ತಾರ್ರಿ ಅಣ್ಣ.
ಇವಾಗ ಬರ್ಲಿವ.
ಅಲ್ಲಾಗ
ಕಡೆ ರೀ.
ಕಡೆಯಲ್ಲ, ಕಡೆಯಲ್ಲ ಅಂತ ನೋಡ್ರಿ, ಕಡೆಯಲ್ಲು. ಆಮೇಲೆ ಸುಳಿ ಸೂತ್ರ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಾ?
ಏನಿಲ್ಲ, ಕರೆಕ್ಟ್.
ಓಕೆ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ತೊಂಬತ್ತೈದು ರೀ.
ತೊಂಬತ್ತೈದು ಫೈನಲ್,
ಐದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ, ತೊಂಬತ್ತು ಸಾವಿರ.
ಒಂದ್ ಐದು ಸಾವಿರ ಹೆಚ್ಚು, ಐವತ್ತು ಹೆಚ್ಚು ಕಮ್ಮಿ ಆಕತಿ. ಓಕೆ, ಹೆಚ್ಚು ಕಮ್ಮಿ ಆಕತ್ತಂತ ನೋಡ್ರಿ ಅಣ್ಣ. ವ್ಯಾಪಾರಸ್ಥರ ರೈತರ?
ರೈತರು.
ರೈತರು. ಓಕೆ, ನಿಮ್ ನಂಬರ್ ಹೇಳ್ರಿ ಅಣ್ಣ.
Seven two five nine five nine nine seven five one six one.
Seven two five nine nine seven five one six one. ನಿಮ್ಮ ಹೆಸರು ಏನಂದ್ರಿ?
Praveen Badiger.
Praveen. Okay, ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದು ನೋಡ್ರಿ, ಎತ್ತ ಚೆನ್ನಾಗದವು. ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ತೆ ಅಣ್ಣ. ಫಕ್ಕೀರಪ್ಪ ರೀ.
ಫಕೀರಪ್ಪ. ಯಾವ್ರವ್ರು?
ನಾವು ಇದು ಅರಬ್ಗೊಂಡ.
ಅದು ಎಲ್ಲಿ?
ಅರಬ್ಗೊಂಡ ಈ ಮೋಟೆಬೆನ್ನೂರ್ ಹತ್ರ.
ಮೋಟೆಬೆನ್ನೂರ್ ಹತ್ರ ರೀ.
ಹಾಂ,
ಸರಿ ಅಣ್ಣ, ಓಕೆ. ಮೋಟೆಬೆನ್ನೂರ್ ಹತ್ರ ಅರಬ್ಗೊಂಡದಾರ ಅಂತ ನೋಡ್ರಿ ಅವ್ರೆ. ಅಣ್ಣ ಅಲ್ಲಾಗ ಏನೈತಿ?
ಅಲ್ಲ ಕಡೆ ಅಲ್ಲ.
ಕಡೆಯಲ್ಲ, ಬಾಯಿ ಉಡೇವು.
ಹಾಂ, ಬಾಯ್ ಬಿಡು.
ಸರಿ, ಓಕೆ. ಆಮೇಲೆ ಸುಳಿ ಸೂತ್ರ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತೆ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತೆ ಅಂತ ನೋಡ್ರಿ.
ಎಲ್ಲ ಕರೆಕ್ಟ್. ಹಾಂ,
ಆಮೇಲೆ ವ್ಯಾಪಾರ ಹೇಳ್ತೀರಿ?
ಒಂದು ನಲವತ್ತು, ಒಂದು ನಲವತ್ತು,
ಒಂದು ನಲ್ವತ್ತು, ಒಂದು ನಲ್ವತ್ತು. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು ಲಾಸ್ಟ್?
ಒಂದು ಮೂವತ್ತೈದು.
ಒಂದು ಮೂವತ್ತೈದಕ್ಕೆ. ಓಕೆ, ಒಂದು ಮೂವತ್ತಕ್ಕೆ ಬಂದ್ರೆ ಬಿಡೋದು. ಓಕೆ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಾ ನಂಬರ್ ಹೇಳ್ರಿ ನಿಮ್ದು.
ನಮ್ಮ ನಂಬರ್ ನಮ್ಗೆ ಗೊತ್ತಿಲ್ಲ ರೀ.
ಹೇಳ್ರಿ. ತೊಂಬತ್ತೊಂದು ಜೀರೋ ಎಂಟು ಅರವತ್ತೊಂದು ಎಂಬತ್ತು ಎಂಬತ್ಮೂರು. ಸರಿ, ನೀವು ವ್ಯಾಪಾರಸ್ತ್ರ? ಸರಿ ಸರಿ. ಆ, ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದಾವ ನೋಡ್ರಿ ಇಲ್ಲಿ.
ಹೌದಾ?
ಆ, ಇಲ್ಲೊಂದ್ ಜೊತೆ ಎತ್ತು. ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರಿಗೆ ಇದ್ರ ಬಗ್ಗೆ. ಆ, ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ನಿಂಗರಾಜ್. ನಿಂಗರಾಜ್.
ನಿಂಗರಾಜ್. ಓಕೆ, ಯಾವ್ರ?
ಇದಾವ್ರ ಅಣ್ಣ ನೋಡಿ.
ಇದವ್ರ. ಓಕೆ, ಇವೇನ್ ಬಾಯಿ ಗುಡೇವ?
ಇವು ತಗೊಂಡವಣ ಈಗ ಬಾಯ್ಗುಡವು ಬಾಯ್ಗುಡವು ಎಲ್ಲ ಕರೆಕ್ಟ್ ಅವ.
ಬಾಯಿ ಗುಡೇವು. ಓಕೆ. ಹಾ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತೆ? ಓಕೆ, ಆಮೇಲೆ ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಇವು ಈಗ ಎಂಬತ್ತೈದು ಸಾವಿರ ಕೈಯೋಣ.
ಫೈನಲ್?
ಫೈನಲ್ ಎಂಬತ್ತೆರಡು ಎಂಬತ್ಮೂರು.
ಹಾ ಹಾ ಸರಿ ಅಣ್ಣ, ಓಕೆ. ನೋಡ್ರಿ ಇವು ಎತ್ತೆ. ಆಮೇಲೆ ಅಣ್ಣ ನಿಮ್ದು ನಂಬರ್ ಹೇಳ್ರಿ.
Double nine seven two four six four six two double nine six.
Double nine seven two ಎಷ್ಟಣ್ಣ? Four six two double nine six. Okay ಅಣ್ಣ, ನಿಂಗರಾಜ್ ಅಲ್ರಿ?
ಹೌದು.
ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ, ಇಲ್ಲಿ ಬ್ಲ್ಯಾಕ್ ಅದಾವು ಬರ್ರಿ. ಅಣ್ಣಾರಿಗೆ ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಓಕೆ ನೋಡ್ಕೊಂಬಿಡ್ರಿ ಅಲ್ಲಿ. ಯಜಮಾನ್ರ ನಮಸ್ತೆ, ನಿಮ್ಮ ಹೆಸರು?
ಹಾಂ ನಮಸ್ತೆ ರೀ. ಮಾದೇವಪ್ಪ.
ಮಾದೇವಪ್ಪ.
ಹಾಂ
ಓಕೆ, ಇವು ಯಾವ ತಳಿ ಇವು?
ಹಾಂ ಇವು ತಗ ಕಿಲಾರಿ ಜಾತಿ ಬರ್ತಾವ್ರಿ.
ಕಿಲ್ಲರಿ.
ಹ್ಞೂ ರೀ.
ಓಕೆ ಸರಿ, ನೋಡ್ಕೊಂಬಿಡ್ರಿ. ಆಮೇಲೆ ಹಲ್ಲಾಗ? ಹಲ್ಲು ಆರಲ್ಲು.
ಹಾಂ ಎರಡು ಆರಲ್ಲ, ಎರಡು ಆರಲ್ಲ,
ಓಕೆ, ಸುಳಿ ಸೂತ್ರ?
ಎಲ್ಲ ಕರೆಕ್ಟ್ ಅದಾವು.
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದಾವು, ಎಲ್ಲ ಕರೆಕ್ಟ್ ಅದಾವು ಅಂತ ನೋಡ್ರಿ.
ಹಾಂ
ಒಳ್ಳೆ ಚೆನ್ನಾಗದವು, ಬ್ಲ್ಯಾಕ್ ಕಲರ್ ನೋಡ್ರಿ, ಮಸ್ತ್ ಅದಾವು. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಒಂದು ಹೊತ್ತು ಹೇಳ್ತಾವ್ರಿ.
ಒಂದು ಹತ್ತು ಫೈನಲ್?
ಫೈನಲ್ ತೊಂಬತ್ತು ಬಂದು ಬಿಡ್ತಾವ್ರಿ.
ತೊಂಬತ್ತು ಬಂದ್ರೆ ಬಿಡ್ತೀರಿ.
ಬಿಡ್ತೀವಿ ವ್ಯಾಪಾರಸ್ರಿ.
ರೈತರ ವ್ಯಾಪಾರಸ್ತ್ರ? ವ್ಯಾಪಾರಸ್ತ್ರ. ಓಕೆ, ನಿಮ್ ನಂಬರ್ ಹೇಳ್ರಿ.
ನಮ್ದು ರೀ, ನಮ್ಮ ನಂಬರ್ ಹೇಳ್ಬೋದು ನೀವು.
Seven three five three seven one three one two one. Okay ಅಣ್ಣ, ಸರಿ ನೋಡ್ಕೊಂಬಿಡ್ರಿ. ಅಂದ್ರೆ ಇಲ್ಲೊಂದ್ ಜೊತೆ ಎತ್ತದವು, ಅಣ್ಣಾರ್ ಸಿಕ್ಕಿದ್ರು ಹೊರಗ. ಎತ್ ಮಾತ್ರ ಭಾರಿ ಚೆನ್ನಾಗದವು. ಒಂದ್ಸತಿ ನೋಡ್ಕೊಂಬಿಡ್ರಿ ಅಣ್ಣ. ಅಜ್ಜರ ಒಂಚೂರು ಈ ಕಡೆ ಬರ್ರಿ ನೋಡ್ರಿ ಇವ್ರನ್ನ ಇಲ್ಲಿ ನೋಡ್ರಿ. ಓಕೆ ನೋಡ್ರಿ ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ರೀ. ಜಗದೀಶ್ ರೀ.
ಜಗದೀಶ್. ಓಕೆ, ಯಾವ ಅಣ್ಣ?
ಹ್ಞೂ ರೀ. ರಾಣೆಮ್ನೂರು ರೀ.
ಪ್ರಾಪರ್ ರಾಣೆಬೆನ್ನೂರ?
ಹ್ಞೂ ರೀ.
ಓಕೆ, ರಾಣೆಬೆನ್ನೂರ ಅಂತ ನೋಡ್ರಿ ಇವ್ರು. ಅಣ್ಣ ಅಲ್ಲಾಗ ಆರಲ್ಲ?
ಆರಲ್ ರೀ ಎರಡು. ಹ್ಞೂ ರೀ.
ಎರಡು ಎರಡು ಆರಲ್ಲ ಅಂತ ನೋಡ್ರಿ ಇವು. ಆಮೇಲೆ ಸುಳಿ ಸೂತ್ರ ಏನು ತಪ್ಪಿಲ್ಲ, ಎಲ್ಲಾ ಕರೆಕ್ಟ್ ಐತಿ.
ಏನಕ್ಕೆ ತಪ್ಪಿಲ್ಲ ರೀ, ಎಲ್ಲ ಚಲೋ ಕರೆಕ್ಟ್ ಐತ್ರಿ.
ಸುಳಿ ಸೂತ್ರ ಎಲ್ಲಾ ಕರೆಕ್ಟ್ ಐತಿ ಅಂತ ನೋಡ್ರಿ. ಆಮೇಲೆ ವ್ಯಾಪಾರ ಹೇಳ್ತೀರಿ
ವ್ಯಾಪಾರ ತೊಂಬತ್ತೈದು ಸಾವಿರ ಹೇಳಿವ್ರಿ, ಕೊಡೋದು ಎಂಬತ್ತೆಂಟು ಬಂದ್ರೆ ಕೊಡ್ತಾವ್ರಿ.
ಫೈನಲ್ ಅಣ್ಣ? ಎಂಬತ್ತೆಂಟು.
ಹ್ಞೂ ರೀ.
ಓಕೆ, ಎಂಬತ್ತೆಂಟು ಬಂದ್ರೆ ಕೊಡ್ತಾರ. ನಿಮ್ಮ ಹೆಸರು ಅಣ್ಣ?
ಜಗದೀಶ್ ರೀ.
ಜಗದೀಶ್. ನಿಮ್ ನಂಬರ್ ಹೇಳ್ರಿ ಅಣ್ಣ.
ಅರವತ್ತೆರಡು ಅರವತ್ತ್ಮೂರು ಅರವತ್ತೆರಡು ಮೂವತ್ತೈದು ಜೀರೋ ಆರು ಐವತ್ತೆರಡು.
ಅರವತ್ತೆರಡು ಅರವತ್ ಸಾರಿ ಅರವತ್ಮೂರು ಹ್ಮ್ ಅರವತ್ತೆರಡು ಮೂವತ್ತೈದು ಜೀರೋ ಆರು ಐವತ್ತೆರಡು.
ಹ್ಞೂ
ಓಕೆ, ಜಗದೀಶ್ ಅಂತ ನೋಡ್ರಿ ಅವ್ರ ಅಣ್ಣಾರು. ವ್ಯಾಪಾರಸ್ಥರಲ್ರಿ?
ಹ್ಞೂ ಅಲ್ರಿ, ರೈತರು ರೈತರು ತೊಗೊಂಬ ಅಲ್ರಿ, ನಾವು ಮತ್ತೆ ಕೊಡೋದು ನಮ್ಮ ಹೊಲ ಹೊರತಾಗ್ಲ ಬರ್ತಾವ್ರಿ ಬರ್ತಾವ್ರಿ.
ರೈತರು. ಓಕೆ, ನೀವು ಮಾರ್ಕೆಟ್ ತಗೊಂಡ್ಬರ್ತಿರ್ತೀರಲ್ಲ ಪ್ರತಿ ಅಲ್ಲ ಪ್ರತಿ ವಾರ ಬರ್ತಿರ್ತೀರಾ? ಹಾ ಸರಿ ಅಣ್ಣ, ಓಕೆ, ಕಾಂಟ್ಯಾಕ್ಟ್ ಮಾಡ್ರಿ ಜಗದೀಶ್ ಅಣ್ಣರಿಗೆ. ಆ ಸ್ನೇಹಿತರ ಇಲ್ಲೊಂದ್ ಜೊತೆ ಅದಾವ ನೋಡ್ರಿ, ಎತ್ತ ಮಸ್ತದ, ಹಂಗ ಚಿಗುರಿ ಚಿಗುರಿ ಇದ್ದಂಗ ಅದಾವು, ಚೆನ್ನಾಗದವು. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಹಾಂ ನಮಸ್ಕಾರ ರೀ. ದ್ಯಾಮಣ್ಣ ರೀ.
ದ್ಯಾಮಣ್ಣ. ಯಾವ್ರ?
ಮಾರಿಂಬಿಡ್ದ ರೀ.
ಮಾರಂಬೀಡ್.
ಹ್ಞೂ ಹ್ಞೂ ಹ್ಞೂ
ಮಾರಂಬೀಡ್ದಾರ ಅಂತ ನೋಡ್ರಿ ಇವ್ರು. ಹಂಗ ಇರ್ತೇವೆ ಅಣ್ಣ, ಮಾರಂಬೀಡ್. ಓಕೆ, ವ್ಯಾಪಾರಸ್ಥರಣ್ಣ?
ಹೌದು ರೀ.
ಓಕೆ, ಇದು ಒಂದು ಜೊತೆನ ಈಗ ತಂದಿರೋದು ನೀವು?
ಹ್ಞೂ ರೀ, ಒಂದೇ ಜೋಡಿ ರೀ.
ಓಕೆ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಲ್ಲಾಗ ಏನದಾವಣ್ಣ?
ಆರಲ್ಲ ಕಡೆಯಲ್ರಿ.
ಯಾವ್ದು ಆರಲ್ಲ?
ಅದು ಬಲಗಡೆ ಆರಲ್ ರೀ, ಇದು ಕಡೆ ಹುಡ್ತದ್ರಿ.
ಓಕೆ, ಇದು ಹೈಟ್ ಇರೋದು ಆ ಕಡೆ ಅಲ್ಲ, ಅದು ಆ ಕಡೆ ಸ್ವಲ್ಪ ಹೈಟ್ ಕಮ್ಮಿ ಇರೋದು ಅದು.
ಹ್ಞೂ ರೀ. ಚಿಕ್ಕ ಹಾಂ ಚಿಕ್ಕ ಚಿಕ್ಕದ ಆರಲ್ ಐತ್ರಿ.
ಹಾ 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 ಓಕೆ, ಇದು ಎಂಟಲ್ಲ ಕಡೆ ಅಲ್ಲ.
ಹ್ಞೂ ರೀ ಅಣ್ಣ. ಹ್ಞೂ ರೀ.
ಓಕೆ, ವ್ಯಾಪಾರ ಅಣ್ಣ?
ಹಾಂ, ಇವಕ್ಕೆ ಒಂದು ಮೂವತ್ತೈದು ಹೇಳ್ತಾವ್ರಿ ಅಣ್ಣ.
ಒಂದು ಮೂವತ್ತೈದು.
ಹ್ಞೂ ರೀ ಅಣ್ಣ.
ಒಂದು ಮೂವತ್ತೈದು ಅಂತ ನೋಡ್ರಿ ಇದು ವ್ಯಾಪಾರ.
ಒಂದು ಮೂವತ್ತೈದು ಹೇಳ್ತಾರಂತ. ಓಕೆ ಅಣ್ಣ, ಫೈನಲ್ ಎಷ್ಟು ಬಂದ್ರೆ ಬಿಡೋದು?
ಇವು ಒಂದು ಹದಿನೈದು ಲೆವೆಲ್ ಆದ್ರೆ ಕೊಡೋದ್ರಿ.
ಒಂದು ಹದಿನೈದು, ಒಂದು ಹದಿನೈದಕ್ಕೆ ಬಂದ್ರೆ ಕೊಡೋದು ಅಂತ ನೋಡ್ರಿ ಅದು.
ಹದಿನೈದು. ಹ್ಞೂ ರೀ ಅಣ್ಣ.
ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
ಎಂಟು ಒಂಬತ್ತು ರೀ, ಎಂಟು ಒಂಬತ್ತು ರೀ, ಏಳು ಜೀರೋ ಎಂಟು ಒಂಬತ್ತು ರೀ, ಎರಡು ಒಂಬತ್ತು ಆರು ಒಂಬತ್ತು ರೀ.
ಎಂಟು ಒಂಬತ್ತು ಏಳು ಜೀರೋ ಎಂಟು ಒಂಬತ್ತು ಎರಡು ಒಂಬತ್ತು ಆರು ಒಂಬತ್ತು. ಹೆಸರೇನಂದ್ರೆ?
ದ್ಯಾಮಣ್ಣ ರೀ.
ದ್ಯಾಮಣ್ಣಾರ.
ಹ್ಞೂ ರೀ.
ಓಕೆ ಸರಿ ಅಣ್ಣ. ನೀವು ಇನ್ ಕೇಸ್ ಮಾರ್ಕೆಟ್ ಅಡ್ಯಾಡ್ತಿರಲ್ಲ, ಯಾವ ಮಾರ್ಕೆಟ್ ಅಡ್ಯಾಡ್ತೀರಿ?
ಹಾಂ, ಯಾವಾಗಲೂ ಹಾವೇರಿ, ಅಕ್ಕಿ ಹಾಲೂರು, ರಾಣೆಬೆನ್ನೂರು ಕಾಯಂ
ಹಾ ಹಾ ಈಗ ಯಾರ ಫೋನ್ ಮಾಡಿದ್ರೆ ಇವು ಇದ್ರೆ ಇವು, ಇಲ್ಲ ಅಂದ್ರೆ ಅವ್ರ ಕೊಟ್ಟೆ ಕೊಡಿಸ್ತೀರಿ.
ಹೇಳ್ ಕೊಡ್ತಾವ್ರಿ.
ಚಲೋ. ಓಕೆ ಹಾ ಸರಿ ಅಣ್ಣ.
ಮಾಮೂಲಿ ಇದ್ದ ಇರ್ತಾವ್ರಿ.
ಹ್ಞೂ ರೀ, ಸರಿ ಅಣ್ಣ.
ಹನ್ನೆರಡು ತಿಂಗಳು ಇರ್ತಾವ.
ಓಕೆ ರೀ ಅಣ್ಣ, ಸರಿ, thanks ಅಣ್ಣ. ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತ. ಯಜಮಾನ್ರ ಹಿಡ್ಕೊಂಡ್ ನಿಂತಾರ. ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ ರೀ, ನಿಮ್ಮ ಹೆಸರು?
ನಿಂಗಪ್ಪ.
ನಿಂಗಪ್ಪ. ಯಾವ ಊರಾರ?
ಹಾಸ್ಪಿಟಲ್.
ಹೌಸ್ ಬಾವ್ಯಾರ. ಹೌಸ್ ಬಾವ್ಯಾರ ಅಂತ ನೋಡ್ರಿ ಇವರು. ಓಕೆ ನೋಡ್ರಿ ಎತ್ತು ಹೆಂಗದಾವು ಅಣ್ಣ. ಹಲ್ಲಾಗ ಏನದು?
ಅಲ್ಲಿ ಕಡೆ ಅಲ್ರಿ.
ಕಡೆ ಅಲ್ಲ. ಆಮೇಲೆ ವ್ಯಾಪಾರ?
ವ್ಯಾಪಾರ ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಫೈನಲ್
ಫೈನಲ್ ಒಂದು ಹತ್ತು ಇಪ್ಪತ್ತು ಬಂದು ಕೊಡಿ.
ಒಂದು ಹತ್ತು ಮಟ ಕೊಡ್ತೀರಿ ಫೈನಲ್. ಓಕೆ, ನಿಮ್ ನಂಬರ್ ಹೇಳ್ರಿ. ನಂಬರ್ ನಂಬರ್ ಹೇಳ್ರಿ ಅಣ್ಣ.
ನಂಬರ್ ರೀ ಡಬಲ್ ಒಂಬತ್ತು ಎಪ್ಪತ್ತೆರಡು ಜೀರೋ ಐದು ಮೂವತ್ತೆಂಟು ಎಪ್ಪತ್ನಾಲ್ಕು
ಹಾ, ಡಬಲ್ ಒಂಬತ್ತು ಎಪ್ಪತ್ತೆರಡು ಜೀರೋ ಐದು ಮೂವತ್ತೆಂಟು ಎಪ್ಪತ್ನಾಲ್ಕು. ಓಕೆ ಸರಿ ಅಣ್ಣ, thanks ರೀ. ಸರಿ ನೋಡ್ರಿ ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ ಇಲ್ಲಿ ಎತ್ತ. ಮೇ ಬಿ ಬಾಯಿ ಗುಡಿರ್ಬೇಕು ಅನ್ಕಂತಾನೆ, ಎಂಟಲ್ಲಿ ಆಗಿರ್ಬೋದು ಇವು. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಹಾಂ ನಮಸ್ಕಾರ. ನಮ್ಮ ಹೆಸರು ದುರ್ಗಪ್ಪ ಅಂದ,
ದುರ್ಗಪ್ಪಣ್ಣಾರ. ಓಕೆ, ಯಾವ್ರಾರ?
ಆ ಬುಡಪನಹಳ್ಳಿ.
ಬುಡುಪ್ನಳ್ಳಿ. ಓಕೆ, ಬುಡುಪ್ನಳ್ಳ್ಯಾರ ಅಂತ ನೋಡ್ರಿ ದುರ್ಗಪ್ಪಣ್ಣಾರ, ಬುಡುಪ್ನಳ್ಳ್ಯಾರ. ಅಣ್ಣ ಏನ ಬಾಯಿ ಗುಡವ?
ಏ ಕಡೆ ಎಲ್ಲ ಈಗ ಎಬ್ಸವ್ರಿ.
ಹೌದಾ, ಈಗ ಕಡೆ ಅಲ್ಲ.
ಹ್ಞೂ
ಓಕೆ ಸರಿ ಅಣ್ಣ. ಆಮೇಲೆ ಸುಳಿ ಸೂತ್ರ?
ಸುಳಿ ಸೂತ್ರ ಕರೆಕ್ಟ್ ಅದಾವ್ರಿ, ಎಲ್ಲ ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದಾವ, ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲಾ ಸುಳಿ ಸೂತ್ರ ಕರೆಕ್ಟ್ ಅದಾವ, ಏನ್ ಪ್ರಾಬ್ಲಮ್ ಇಲ್ಲ ಹಂಗಾರ. ಓಕೆ ಸರಿ ಅಣ್ಣ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಹ್ಯಾಂಗಿಲ್ಲ ಏನ್ರಿ ವ್ಯಾಪಾರ ಒಂದು ನಲವತ್ತು
ವ್ಯಾಪಾರ ಒಂದು ನಲ್ವತ್ತು ಫೈನಲ್?
ಫೈನಲ್ ರೇಟ್, ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ನೋಡಿ.
ಒಂದ್ ಐದು ಹತ್ತು ಹೆಚ್ಚು ಕಮ್ಮಿ ಆಕತಿ.
ಹ್ಞೂ
ಸರಿ ಅಣ್ಣ, ಓಕೆ. ನಿಮ್ದು ನಂಬರ್ ಹೇಳ್ರಿ.
ನಂಬರ್ ಎಂಬತ್ತಾರು ಹದಿನೆಂಟು ಡಬಲ್ ಜೀರೋ ನಲವತ್ತೊಂಬತ್ತು ಎಂಬತ್ತೊಂದು ಎಂಬತ್ತೊಂದು
ಎಂಬತ್ತಾರು ಹದಿನೆಂಟು ಡಬಲ್ ಜೀರೋ ನಲವತ್ತೊಂಬತ್ತು ಎಪ್ಪತ್ತೊಂದು ಎಂಬತ್ತೊಂದು. ಓಕೆ, ಹೆಸರೇನಂದ್ರಿ?
ದುರ್ಗಪ್ಪ.
ದುರ್ಗಪ್ಪಣ್ಣಾರ. ಓಕೆ ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ.
ಮರ ಬರೋ ಸುಮಾರು ನಿಮ್ದು ಓಕೆ.
ಆ ತಮ್ಮ ನಿಮ್ಮ ಹೆಸರು?
ನಂದೀಶ್ ರೀ.
ನಂದೀಶ್. ನಂದೀಶ್ ಅಂತ ನೋಡ್ರಿ ಇವು. ಏನ್ ಬಾಯಿ ಗುಡವ?
ಕಡೆಯಲ್ಲ ಅದಾವ್ರಿ.
ಕಡೆ ಅಲ್ಲ, ಕಡೆ ಅಲ್ಲ ಅಂತ ನೋಡ್ರಿ, ಕಡೆ ಹಲ್ಲು.
ಹ್ಞೂ
ಓಕೆ, ಕಡೆ ಹಲ್ಲು ಅಂತ.
ಓಕೆ, ಆಮೇಲೆ ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದಾವು, ಎಲ್ಲ ಕರೆಕ್ಟ್ ಅದ ಅಂತ ನೋಡ್ರಿ.
ಕರೆಕ್ಟ್ ಅದಾವ್ರಿ ಎಲ್ಲ. ಎಲ್ಲ ಕರೆಕ್ಟ್.
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಂತ. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
ಒಂದು ಹತ್ತು ಹೇಳ್ತಾನೆ.
ಒಂದು ಹತ್ತು ಫೈನಲ್.
ಫೈನಲ್ ಒಂದಾದ್ರೆ ಕೊಡ್ತೇವೆ, ಒಂದಾದ್ರೆ ಕೊಡ್ತೇವೆ.
ಎಷ್ಟು? ಒಂದಾದ್ರ ಕೊಡೋದು ಫೈನಲ್. ಓಕೆ, ಒಂದಾದ್ರ ಕೊಡ್ತಾರ ಅಂತ ನೋಡ್ರಿ. ಏನು ವ್ಯಾಪಾರಸ್ಥರ ರೈತರ?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರು. ಯಾವ್ರವ್ರು?
ಬಲೆ ಹೆಸರು, ಬಲೆ ಹೆಸರು.
ಬಾಲೆ ಹೊಸೂರು. ಓಕೆ, ನಿಮ್ದು ಇದು ನಂಬರ್ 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 ಹೇಳ್ರಿ, ಫೋನ್ ನಂಬರ್.
ತೊಂಬತ್ಮೂರು ಎಂಬತ್ತು ರೀ, ತೊಂಬತ್ಮೂರು ಎಂಬತ್ತು ಐವತ್ತೊಂಬತ್ತು ಮೂವತ್ತೆರಡು ಎಪ್ಪತ್ತೊಂದು ಎಪ್ಪತ್ತೊಂದು.
ಎಷ್ಟು? ತೊಂಬತ್ಮೂರು ಎಂಬತ್ತು ಐವತ್ತೊಂಬತ್ತು ಮೂವತ್ತೆರಡು ಎಪ್ಪತ್ತೊಂದು. ಹೆಸರೇನಂದ್ರೆ?
ನಂದೀಶಿ.
ನಂದೀಶ್. ನಂದೀಶ್ ಅಂತ ನೋಡ್ರಿ ಅವ್ರು. ಆ ನಂದೀಶ, ಇದೊಂದು ಇದು ಹೌದಾ ನಿಮ್ದು?
ಹ್ಞೂ ರೀ, ಸಿಂಗಲ್ ರೀ, ಸಿಂಗಲ್.
ಇದೇನು ಸಿಂಗಲ್? ಸಿಂಗಲ್, ಓಕೆ, ಸಿಂಗಲ್ ಅಂತ ನೋಡ್ರಿ ಇದು. ಆಮೇಲೆ ಹಲ್ಲಾಗ?
ಹೊಲಾಗ ಸಾವು ಮಾಡೈತ್ರಿ, ಸಾವು ಮಾಡೈತಿ ಹಲ್ಲು ಸಾವು.
ಓಕೆ, ಅಲ್ಲ ಇದು ಕಡೆಯಲ್ಲಾಗಿದೆ. ಹಾ ಹಾ ಸರಿ.
ಹಾಂ, ಸಾವು ಮಾಡೈತಿ.
ವ್ಯಾಪಾರ ಹೇಳ್ತೀರಿ ಇದಕ್ಕೆ ಎಷ್ಟ?
ಎಂಬತ್ತೈದು ಹೇಳ್ತೇನೆ ರೀ, ಎಂಬತ್ತೈದು ಹೇಳ್ತೇನೆ.
ಎಂಬತ್ತೈದು. ಫೈನಲ್ ಎಪ್ಪತ್ತೈದು.
ಫೈನಲ್ ಎಪ್ಪತ್ತೈದು ಬಂದು ಕೊಡ್ತೇನೆ.
ಅಲ್ಲಿ ಇದು ಒಂದಕ್ಕೆ ಅಷ್ಟು ಐತ್ರಿ ವ್ಯಾಪಾರ?
ಹ್ಞೂ ರೀ.
ಯಾಕೆ ರೇಟ್ ಅಷ್ಟು ಇದಕ್ಕೆ?
ಸೈಜ್ ದೊಡ್ಡದ್ರಿ ಇದು.
ಸೈಜ್ ದೊಡ್ಡದೈತಿ.
ಬಲೆ ಹೆಸರು, ಬಲೆ ಹೆಸರು.
ಓಕೆ, ಸೈಜ್ ದೊಡ್ಡದೈತಿ ಅಂತ ನೋಡ್ರಿ.
ಹ್ಞೂ ರೀ,
ಏನ್ ಹಬ್ಬ ಗಿಬ್ಬ ಏನಾರ ಮಾಡೋದೈತೆ ಅದು?
ಹ್ಞೂ ರೀ, ಹಬ್ಬ ಮಾಡ್ತಾರೆ, ಗಾಡ ಹೊಡ್ಸು. ಹ್ಞೂ.
ಸರಿ, ಓಕೆ. ಆ ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತು ಚೆನ್ನಾಗದವು.
ಒಳಗ ಭಾಳ ಕೇಳಕತ್ತಿ ಕೊಟ್ಟಿಲ್ಲ ದಾರಿನ ಒಳಗ.
ಒಳ್ಳೆ ಹೈಟ್ ಗೀಟ್ ಎಲ್ಲ ಲೆಂತ್ ಚೆನ್ನಾಗದವು.
ಅಲ್ಲ ಮನಿಗೆ ನಾವೇನ್ ಎತ್ತೇನು ಸೈಜ್ ಎತ್ತ.
ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ರೀ ಜಯರಾಮಣ್ಣರು.
ಜಯರಾಮ್ ಅಣ್ಣಾರ್ ಅಂತ ನೋಡ್ರಿ ಇವ್ರು.
ಹಾ ಹಾ ಹಾವೇರಿ ಹತ್ರ ಚಿಕ್ಕಲಿಂಗದಳ್ಳಿ.
ಯಾವ್ರವ್ರಿ? ಯಾವ್ರವ್ರು? ಹಾವೇರಿ ಹತ್ರ ಚಿಕ್ಕಲಿಂಗದಳ್ಳಾರ ಅಂತ ನೋಡ್ರಿ ಇವ್ರು, ಹಾವೇರಿ ಹತ್ರ.
ಚಿಕ್ಕಲಿಂಗದಳ್ಳಿ.
ಅಣ್ಣ ಹಲ್ಲಾಗ ಹಲ್ಲಾಗ ಹಲ್ಲು
ಹ್ಮ್ ಅಲ್ಲಿ ಕೂಡಿ ಎರಡು ವರ್ಷ ಎರಡು ವರ್ಷ ಆಗ್ಯಾವ್ರಿ.
ಓಕೆ, ಕಡೆ ಹಲ್ಲು.
ಕಡೆಲ್ಲ ನಾಲ್ಕು ಎರಡು ವರ್ಷ ಆಗ್ಯಾವ.
ಓಕೆ, ಕಡೆ ಹಲ್ಲು ಅಂತ ನೋಡ್ರಿ ಇವು. ಸುಳಿ ಸೂತ್ರ ಎಲ್ಲಾ ಕರೆಕ್ಟ್ ಐತಿ, ಸುಳಿ ಸೂತ್ರ ಎಲ್ಲಾ ಕರೆಕ್ಟ್ ಐತಿ.
ಎಲ್ಲ ಕರೆಕ್ಟ್ ಐತ್ರಿ. ಹಾ ಹಾ
ಓಕೆ, ಸರಿ ಅಣ್ಣ. ಆಮೇಲೆ ವ್ಯಾಪಾರ ಹೇಳ್ತೀರಿ? ವ್ಯಾಪಾರ ಒಂದು ಇಪ್ಪತ್ತು ಫೈನಲ್.
ವ್ಯಾಪಾರ ಒಂದು ಇಪ್ಪತ್ತೇಳಿ ಫೈನಲ್ ಒಂದು ಹತ್ತಾರು ಕೊಡೋದ್ರಿ.
ಒಂದು ಹತ್ತಾದ್ರ ಕೊಡೋದು. ವ್ಯಾಪಾರಸ್ಥರ ರೈತರು, ವ್ಯಾಪಾರಸ್ಥರ ರೈತರು ಎರಡು ಕೂಡ.
ಎರಡು ಕುಡಿಯರಿ, ವ್ಯಾಪಾರ ಹೌದು ರೈತರು ಹೌದು.
ಸರಿ ಅಣ್ಣ, ನಿಮ್ ನಂಬರ್ ಹೇಳ್ರಿ. Number nine double eight zero four five two nine seven one.
Nine double eight zero four five two nine seven one.
In case ನಮ್ಮ ವ್ಯೂವರ್ಸ್ ವೀಕ್ಷಕರು ಯಾರ ಕೇಳಿದ್ರೆ ಅವ್ರಿಗೆ ಎತ್ ಕೊಡಿಸ್ತೀರಿ. ಇವು ಇದ್ರು ಇಲ್ಲಾಂದ್ರೆ ಯಾವಾರ ಅವರಿಗೆ ಚೆನ್ನಾಗಿರೋ ಎತ್ ಕೊಡಿಸ್ತೀರಿ ಕಾಂಟ್ಯಾಕ್ಟ್ ಮಾಡಿದ್ರೆ.
ಹೌದು ಹೌದು ಜಯರಾಮಣ್ಣರು.
ಸರಿ ಅಣ್ಣ, ಹೆಸರು ಏನಂದ್ರಿ? ಜಯರಾಮ್ ಅಣ್ಣಾರ್. ಓಕೆ, ಜಯರಾಮ್ ಅಣ್ಣಾರ್ ಅಂತ ನೋಡ್ರಿ. ಸರಿ ಅಣ್ಣ, ಓಕೆ ಅಣ್ಣ. ಸರಿ ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತು, ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣ ನಮಸ್ತೆ. ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ರೀ. ಪರಮೇಶ್ ಅಂತಾರೆ. ಪರಮೇಶ್ ಮಲ್ಲೂರು, ಬ್ಯಾಡಗಿ ಅಂತೇಳಿ ಮಲ್ಲೂರು.
ಪರಮೇಶ್. ಯಾವ್ರವ್ರು? ಬ್ಯಾಡಗಿ ಹತ್ರ ಮಲ್ಲೂರವ್ರ ಅಂತ ನೋಡ್ರಿ ಅವರು, ಪರಮೇಶ್ ಅಣ್ಣಾರು. ಓಕೆ ಅಣ್ಣ, ಹಲ್ಲಾಗೇನದು?
ಕಡೆ ಅಲ್ರಿ, ಕಡೆ ಅಲ್ಲ.
ಹಾ, ಕಡೆ ಹಲ್ಲು. ಕಡೆ ಹಲ್ಲು ಅಂತ ನೋಡ್ರಿ ಇವು, ಕಡೆ ಹಲ್ಲು ಅಂತ ನೋಡ್ಕೊಂಬಿಡ್ರಿ ಇವನು, ಕಡೆ ಹಲ್ಲು.
ಹಾ,
ಓಕೆ, ಕಡೆ ಹಲ್ಲು. ಅಣ್ಣ ಸುಳಿ ಸೂತ್ರ ಎಲ್ಲ ಪಕ್ಕ ಅದಾವ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಿ.
ಎಲ್ಲ ಪಕ್ಕ ಅದಾವ್ರಿ. ಸುಳಿ
ಓಕೆ, ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
ಒಂದು ಮೂವತ್ತು ಹೇಳ್ತಾವ್ರಿ.
ಒಂದು ಮೂವತ್ತು. ಒಂದು ಮೂವತ್ತು ಹೇಳ್ತಾರ ಅಂತ ನೋಡ್ರಿ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದಣ್ಣ?
ಒಂದು ಇಪ್ಪತ್ತು ಹಿಂಗ್ ಬಂದ್ರು ಬಿಡ್ತಾವ್ರಿ.
ಒಂದು ಒಂದು ಇಪ್ಪತ್ತು.
ಇಪ್ಪತ್ತ
ಒಂದು ಇಪ್ಪತ್ತಕ್ಕೆ ಬಂದ್ರ ಫೈನಲ್ ಬಿಡ್ತಾರ ಅಂತ ನೋಡ್ರಿ.
ಹಾ
ಅಣ್ಣ ವ್ಯಾಪಾರಸ್ಥರ ರೈತರ?
ವ್ಯಾಪಾರಸ್ತ್ರ?
ಹಾ, ವ್ಯಾಪಾರ.
ಓಕೆ, ನಿಮ್ ನಂಬರ್ ಹೇಳ್ರಿ.
Double nine four five nine five three zero seven nine.
Double nine four five nine five three zero seven nine. Okay ಅಣ್ಣ, ಯಾವ ಸಂತೆ ಹೋಗ್ತೀರಿ?
ಹಾವೇರಿ ಇರ್ತಾವ್ರಿ, ಹಾವೇರಿಯಾಗ ದವಣಿ ಐತೆ, ಹಾವೇರಲ್ಲಿ ಇರ್ತಾವ.
ಹಾ ಹಾ ಹಾವೇರಿ ರಾಣೆಬೆನ್ನೂರ ಹೋಗ್ತೀರಿ ಅಲ್ಲ? ಓಕೆ, ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ, ನೋಡ್ಕೊಂಬಿಡ್ರಿ. ಬರ್ರಿ, ಅಣ್ಣಾರಿಗೆ ಮಾಹಿತಿ ಕೇಳೋಣ. ಇದ್ರು ಹಿಂಗ ಖುಲ್ಲಾ ಇದ್ರ ತೋರಿಸ್ಬೋದು ನೋಡ್ರಿ, ಹಿಂಗ ಆರಾಮ್ಸೆ ನಿಮ್ಗೆ.
ತಡಿ, ಅದು ಇದು ಮಾಡ್ತಾರೆ ಕಾಣ, ಅಲ್ಲಿ ಏನೋ ಮಾಡಿ ತಡಿಯಪ್ಪ.
ಬರ್ರಿ, ಅಣ್ಣಾರಿಗೆ ಮಾಹಿತಿ ಕೇಳೋಣ. ಆ ಅಣ್ಣ ನಮಸ್ತೆ, ನಿಮ್ಮ ಹೆಸರು
ಹಾಂ, ರಾಜಪ್ಪ.
ಏನ್ರಿ?
ರಾಜಪ್ಪರ.
ರಾಜಪ್ಪ. ಯಾವ ಊರವ್ರು?
ಹೊನ್ನಾಳಿ.
ಹೊನ್ನಾಳಿ. ಹೊನ್ನಾಳಿಯಾರ ಅಂತ ನೋಡ್ರಿ ರಾಜಪ್ಪಣ್ಣಾರ. ಓಕೆ ಅಣ್ಣ, ಇದು ಅಲ್ಲಾಗ ಹಲ್ಲು
ನಾಲ್ಕಲ್ಲು ನಾಲ್ಕಲ್ಲು ಆರಲ್ಲು.
ನಾಲ್ಕು ಹಲ್ಲು ಆರಲ್ಲ? ಓಕೆ, ನಾಲ್ಕು ಹಲ್ಲು ಆರಲ್ಲ ಅಂತ ನೋಡ್ರಿ. ಆ ಕಡೆ ಇರೋದು ಎಷ್ಟು ಹಲ್ಲದ? ನಾಲ್ಕು ಹಲ್ಲು, ಇದು ಆರಲ್ಲು.
ನಾಲ್ಕಲ್ಲು ಇದು ಆರಲ್ಲು. ಹ್ಞೂ ಹ್ಞೂ
ಓಕೆ, ನೋಡ್ಕೊಂಬಿಡ್ರಿ, ನಾಲ್ಕು ಹಲ್ಲು ಆರಲ್ಲ. ಆಮೇಲೆ ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಿ.
ಎಲ್ಲ ಚಕ್ಕ.
ಓಕೆ, ಆಮೇಲೆ ವ್ಯಾಪಾರ ಹೇಳ್ತೀರಿ?
ಒಂದು ಇಪ್ಪತ್ತೈದು, ಒಂದು ಇಪ್ಪತ್ತೈದು,
ಒಂದು ಇಪ್ಪತ್ತೈದು. ಫೈನಲ್ ಎಷ್ಟು ಬಂದ್ರೆ ಬಿಡೋದ್ರಿ ಲಾಸ್ಟ್?
ಒಂದು ಹದಿನೈದು.
ಒಂದು ಹದಿನೈದು.
ಹಾಂ,
ಒಂದು ಹದಿನೈದಕ್ಕೆ ಬಂದ್ರೆ ಕೊಡೋದಂತ ನೋಡ್ರಿ ಇದು. ಅಣ್ಣ ವ್ಯಾಪಾರಸ್ತ್ರ?
ಇದು ರೈತರು ನಮ್ಮಲ್ಲಿ.
ರೈತರು. ಓಕೆ, ನಿಮ್ ನಂಬರ್ ಹೇಳ್ರಿ.
ಎಪ್ಪತ್ತೇಳು
ಎಪ್ಪತ್ತೇಳು ಅರವತ್ತು ಮೂವತ್ತೊಂದು ಎಪ್ಪತ್ಮೂರು ಮೂವತ್ತೊಂದು.
ಅರವತ್ತು ಮೂವತ್ತೊಂದು ಎಪ್ಪತ್ತ್ಮೂರು ಮೂವತ್ತೊಂದು.
ಓಕೆ, ರಾಜಪ್ಪರಲ್ರಿ?
ಹಾಂ.
ಸರಿ ಅಣ್ಣ, ಓಕೆ. ಸ್ನೇಹಿತರೆ, ಇಲ್ಲೊಂದು ಎರಡು ಜೊತೆ ಅದಾವು. ಇಲ್ಲಿ ಸಣ್ಣ ಅಣ್ಣಾರ ಅದಾರ ನೋಡ್ರಿ ಇಲ್ಲಿ. ಬನ್ನಿ ಕೇಳೋಣ ಮಾಹಿತಿ. ಅಣ್ಣಾರ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಕಿರಣ್ ಅಂತಾರೆ.
ಕಿರಣ್ ಅಂತ. ಓಕೆ, ಇವು ಎರಡು ಜೊತೆ ಯಾವ್ದ ಇವು?
ಹ್ಞೂ ರೀ, ಇವು ಎರಡು ಜೊತೆ.
ಓಕೆ, ಅವು ಏನ್ ಹಲ್ ಮಾಡ್ಯಾವ?
ಆ ಇದು ಅಲ್ಲಿ ಮಾಡೈತ್ರಿ, ಅದು ಅಲ್ಲಿ ಮಾಡಿಲ್ಲ.
ಹೌದಾ? ಅದ ಒಂದ್ ಏ ಎರಡಲ್ಲ ಒಂದು?
ಹ್ಞೂ ರೀ, ಅದು ಎರಡಲ್ಲ, ಇದು ಇದು ಅಲ್ಲಿ ಮಾಡಿಲ್ಲ, ಅದು ಎರಡಲ್ಲ, ಇದು ಅಲ್ಲಿ ಮಾಡಿಲ್ಲ.
ಹಾ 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 ಹಲ್ ಮಾಡಿಲ್ಲ. ಓಕೆ, ಆಮೇಲೆ ಇದು ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತೆ.
ಹ್ಞೂ ರೀ, ಕರೆಕ್ಟ್.
ವ್ಯಾಪಾರ
ವ್ಯಾಪಾರ ಒಂದೈದು ಹೇಳ್ತೇವೆ,
ಒಂದು ಐದು. ಓಕೆ, ಒಂದು ಐದು. ಫೈನಲ್ ಎಷ್ಟು ಬಂದ್ರೆ ಕೊಡೋದು?
ಫೈನಲ್ ಒಂದು ಲಕ್ಷ ಬಂದ್ರೆ ಕೊಡ್ತೀವಿ.
ಹಾ ಹಾ ಆಮೇಲೆ ಇವು
ಇವು ತೊಂಬತ್ತೈದು ಸಾವಿರ ಹೇಳ್ತೇವೆ, ಫೈನಲ್ ಎಂಬತ್ತೈದು ಸಾವಿರ ಬಂದ್ರೆ.
ಫೈನಲ್ ಹಲ್ಲು
ಅಲ್ಲೂ ಇವು ಆರಲ್ಲು ನಾಲ್ಕಲ್ಲು.
ಆರಲ್ಲು ನಾಲ್ಕಲ್ಲು. ಓಕೆ, ನಿನ್ನ ಹೆಸರೇನು?
ನನ್ನ ಹೆಸರು ಕಿರಣ.
ಕಿರಣ. ಕಿರಣ ಹಂಗ ಸ್ವಲ್ಪ ನಾ ಹಿಂದೆ ಹೋಗ್ಲಿ.
ಹ್ಞೂ
ಕಿರಣ ನೋಡ್ರಿ ಇವನ್ನ. ಓಕೆ, ನೋಡ್ರಿ ಇವು ಬ್ಯಾಕ್ ಸೈಡ್.
ಹ್ಞೂ
ಇವು ಇನ್ನು ಒಂದು ಹಲ್ ಮಾಡಿಲ್ಲ, ಒಂದ್ ಎರಡಲ್ಲ ಅಂತ ನೋಡ್ರಿ.
ಇವು ಒಂದೈದು ಹೇಳ್ತೇನೆ.
ಓಕೆ, ಕಿರಣ್ ಕಿರಣ್ ಅಣ್ಣಾರ ನಿಮ್ದು ನಂಬರ್ ಹೇಳ್ರಿ.
ತೊಂಬತ್ತೆಂಟು ಎಂಬತ್ತು ಅರವತ್ತೊಂಬತ್ತು ಅರವತ್ತೊಂಬತ್ತು ಇಪ್ಪತ್ತೆಂಟು.
ತೊಂಬತ್ತೆಂಟು ಎಂಬತ್ತು ಅರವತ್ತೊಂಬತ್ತು ಅರವತ್ತೊಂಬತ್ತು ಇಪ್ಪತ್ತೆಂಟು. ನೋಡ್ರಿ ಇವ್ರು ಕಿರಣ್ ಅಣ್ಣಾರ, ಸಣ್ಣ ಅಣ್ಣಾರ, ಮತ್ತೆ ಕಾಂಟ್ಯಾಕ್ಟ್ ಮಾಡ್ರಿ ಇವ್ರಿಗೆ ಬೇಕಂದ್ರೆ. ಆ, ಸ್ನೇಹಿತರೆ, ಇಲ್ಲೊಂದ್ ಎರಡು ಜೊತೆ ಅದ ನೋಡ್ರಿ. ಇವು ಒಂದು ಹೌದು, ಆಮೇಲೆ ಇಲ್ಲಿ ಏನದಾವಲ್ಲ ಇವು ಒಂದು ಹೌದು, ಇವೆರಡು ಹೌದು ಇವು.
ಸೀದಾ ಮಾಡು, ಸೀದಾ ಮಾಡು.
ಬರ್ರಿ ಅಣ್ಣಾರ ಮಾಹಿತಿ ಕೇಳೋಣ. ಅಣ್ಣಾರ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಮರ್ದಾನ್ ಸಾಬ್.
ಹಾ, ಮರ್ದಾನ್ ಸಾಬ್.
ಮರ್ದಾನ್ ಸಾಬ್.
ಓಕೆ, ಸರಿ ಅಣ್ಣ. ಆಮೇಲೆ ಅಣ್ಣ. ಇವು ಈ ಇವು ಆರಲ್ಲ?
ಆರಲ್ಲ. ಹ್ಞೂ,
ಆರಲ್ಲ ಅಂತ ನೋಡ್ರಿ, ಇವು ಆರು ಹಲ್ಲು.
ಇವು ಕಡೆಯಲ್ಲ, ಇವು ಆರಲ್ಲ.
ಓಕೆ ಓಕೆ, ಕಡೆ ಅಲ್ಲ, ಇವು ಆರಲ್ಲ. ಓಕೆ, ಸುಳಿ ಸೂತ್ರ ಇವು ಎಲ್ಲ ಕರೆಕ್ಟ್ ಐತಿ.
ಎಲ್ಲ ಕರೆಕ್ಟ್ ಅದಾವ. ಹ್ಞೂ,
ಓಕೆ ಸರಿ ಅಣ್ಣ. ಇದ್ರದ್ದು ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತೆ?
ಕರೆಕ್ಟ್ ಐತಿ ರೀ.
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತೆ ಅಂತ ನೋಡ್ರಿ. ಓಕೆ, ಏನ ಅಲ್ಲ ಏನೈತೆ ಅಣ್ಣ?
ಈ ಕಡೆಯಲ್ಲ, ಎರಡು ಕಡೆಯಲ್ಲ.
ಇವು ಕಡೆ ಅಲ್ಲ, ಎರಡು ಕಡೆ ಅಲ್ಲ. ಓಕೆ, ಆಮೇಲೆ ಯಾವ ಆ ಕಡೆ ವ್ಯಾಪಾರ ಹೇಳ್ತಾರಣ್ಣ?
ಅವ ಒಂದು ಇಪ್ಪತ್ತು ಹತ್ತದ.
ಒಂದು ಇಪ್ಪತ್ತು ಫೈನಲ್,
ಫೈನಲ್ ಒಂದು ಬಂದು ಬಿಡ್ತಾವೆ.
ಒಂದು ಒಂದರ ಮಟ್ಟ.
ಹ್ಞೂ, ಇವು ಒಂದು ಹತ್ತು ಹತ್ತದ.
ಆಮೇಲೆ ಇದ್ರ ಹೇಳ್ತೀರಿ ವ್ಯಾಪಾರ? ಒಂದು ಹತ್ತು ಫೈನಲ್ ಅಣ್ಣ,
ಒಟ್ಟು ಒಂದ್ರೊಳಗಾದ್ರೂ ಕೊಡ್ತೇವೆ.
ಒಂದ್ರ ಒಳಗಾದ್ರೆ ಕೊಡೋದು.
ಹ್ಞೂ,
ಓಕೆ ಅಣ್ಣ, ಸರಿ ಅಣ್ಣ. ನೀವೇನು ವ್ಯಾಪಾರಸ್ಥರ್ರಿ?
ವ್ಯಾಪಾರ ಹಾವೇರಿ
ಯಾವ ಊರಣ್ಣ? ಹಾವೇರಿ. ಪ್ರಾಪರ್ ಹಾವೇರಿನ ಯಾವ ಊರ?
ಮೋಟೆ ಬಂದರು.
ಮೋಟೆಬೆನ್ನೂರು. ಓಕೆ, ಪ್ರತಿ ವಾರನೂ ಸಂತೆ ಅಡ್ಡಾಡ್ತೀರಿ?
ಹ್ಞೂ.
ಓಕೆ.